TEJ PRABHU NEWSಗೆ ಸ್ವಾಗತ. ಸ್ವಚ್ಛ ಸಂಕೇಶ್ವರ ಅಭಿಯಾನ-2 ಈ ಹಂತದ 8ನೇ ವಾರದ ಸ್ವಚ್ಛ ಸಂಕೇಶ್ವರ ಅಭಿಯಾನ ರವಿವಾರ 12 ಜನವರಿ 2025ರಂದು ಸಂಕೇಶ್ವರದ ಹುಡ್ಕೋ ಕಾಲೋನಿಯಲ್ಲಿ ನಡೆಯಿತು. ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ದುರದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಮಾರ್ಗದರ್ಶನದಲ್ಲಿ ಮತ್ತು ಇವರ ಅಮೃತ ಹಸ್ತದಿಂದ ಹಸಿರು ನಿಶಾನೆ ತೋರಿಸುವ ಮೂಲಕ ಇವತ್ತಿನ ಸ್ವಚ್ಛ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಸಂಕೇಶ್ವರದ ನ್ಯಾಯಾಲಯದ ನ್ಯಾಯಾಧೀಶರಾದ ನೇಮಚಂದ್ ಸಹರ್, SBI ಬ್ಯಾಂಕದ ನಿವೃತ್ತ ಅಧಿಕಾರಿ ಕಾಶಿನಾಥ್ ವಡೇರ್, ಡಾಕ್ಟರ್ ರಮೇಶ್ ದೊಡ್ಡಬಂಗಿ, SM Kumar sir, ಅದೇ ರೀತಿ ನಾಸಿರ್ ಮೋಮಿನ್, ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ರಾಜು ಜಾಗನೂರೆ, ಡಾಕ್ಟರ್ ಶ್ರೀಪತಿ, ಶಂಕರ್ ಹೆಗಡೆ, ಅನಿಲ್ ಚೌಗ್ಲಾ, MM ಮಗ್ದೂಮ್, ಅದೇ ರೀತಿ ದಿಗಂಬರ್ ಕುಲಕರ್ಣಿ, ಡಾಕ್ಟರ್ ವಿನೋದ್ ಗಾಯಕ್ವಾಡ್ ಮುಂತಾದವರು ಸ್ವಚ್ಛ ಸಂಕೇಶ್ವರ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಹುಡ್ಕೋ ಕಾಲೋನಿಯಲ್ಲಿ ಈ ಶ್ರಮದಾನ ಸ್ವಚ್ಛ ಸಂಕೇಶ್ವರ ಅಭಿಯಾನ ನಡೆಯಿತು. TEJ PRABHU NEWS, Sankeshwar.